ಬನ್ನಿ ಶುರು ಮಾಡೋಣ. ಇವತ್ತು ನಾವು ವಿಲಿಯಂ ವರ್ಡ್ಸ್‌ವರ್ತ್ ಅವರ ಒಂದು ಸಣ್ಣ ಆದರೆ ಬಹಳನೇ ಆಳವಾದ ಕವಿತೆಯನ್ನ ವಿಶ್ಲೇಷಣೆ ಮಾಡ್ತಿದ್ದೀವಿ. ನೋಡೋಕೆ ಬರೀ 9 ಸಾಲು ಅಷ್ಟೇ, ಆದರೆ ಇದು ಮನುಷ್ಯನ ಅನುಭವ, ಪ್ರಕೃತಿ ಮತ್ತೆ ಸಮಯದ ಬಗ್ಗೆ ದೊಡ್ಡ ದೊಡ್ಡ ಸತ್ಯಗಳನ್ನ ನಮ್ಮ ಮುಂದೆ ತೆರೆದಿಡುತ್ತೆ.
ಮೊದಲಿಗೆ ಪೂರ್ತಿ ಕವಿತೆಯನ್ನೊಮ್ಮೆ ನೋಡೋಣ. ಈ ಪದಗಳು ತುಂಬಾ ಸರಳವಾಗಿ ಕಾಣಿಸಬಹುದು, ಆದ್ರೆ ಇವು ಪ್ರಕೃತಿಯ ಮೇಲಿನ ಆಳವಾದ ಗೌರವ ಮತ್ತು ಸಂತೋಷವನ್ನ ಹಿಡಿದಿಡ್ತವೆ. ಆಕಾಶದಲ್ಲಿ ಒಂದು ಕಾಮನಬಿಲ್ಲು ಕಂಡಾಗ ಕವಿಯ ಮನಸ್ಸಲ್ಲಿ ಉಂಟಾಗುವ ಆ ಒಂದು ಶುದ್ಧ ಆನಂದ ಇದೆಯಲ್ಲ, ಅದನ್ನ ನಾವಿಲ್ಲಿ ಅನುಭವಿಸಬಹುದು.
ಇಲ್ಲೇ ನೋಡಿ, ಈ ಕವಿತೆಯಲ್ಲೇ ಅತ್ಯಂತ ಪ್ರಸಿದ್ಧ ಮತ್ತೆ ಅಷ್ಟೇ ಗೊಂದಲಮಯ ಸಾಲು ಬರೋದು. ಮೊದಲ ಸಲ ಕೇಳಿದಾಗ ಇದು ಹೇಗೆ ಸಾಧ್ಯ ಅಂತ ಅನ್ಸುತ್ತೆ ಅಲ್ವಾ? ಒಂದು ಮಗು ಒಬ್ಬ ದೊಡ್ಡ ಮನುಷ್ಯನಿಗೆ ತಂದೆ ಆಗೋಕ್ ಹೇಗ್ ಸಾಧ್ಯ?
ಸರಿ, ಇದೇ ಪ್ರಶ್ನೆಗೆ ನಾವು ಉತ್ತರ ಹುಡುಕೋಕೆ ಹೊರಟಿರೋದು. ವರ್ಡ್ಸ್‌ವರ್ತ್ ಅವರು ಈ ವಿರೋಧಾಭಾಸದ ಮೂಲಕ ನಿಜವಾಗಿ ಏನ್ ಹೇಳೋಕ್ ಪ್ರಯತ್ನಿಸ್ತಿದ್ದಾರೆ? ಬನ್ನಿ, ಈ ರಹಸ್ಯವನ್ನ ಒಟ್ಟಿಗೆ ಬಿಡಿಸೋಣ.
ಈ ಒಗಟನ್ನ ಬಿಡಿಸೋಕೆ ನಾವು ಕವಿತೆಯ ಮೂಲ ಭಾವನೆ ಏನಿದೆ ಅಲ್ಲಿಂದ ಶುರು ಮಾಡ್ಬೇಕು. ಅಂದ್ರೆ ಆ ಕಾಮನಬಿಲ್ಲನ್ನ ನೋಡ್ದಾಗ ಕವಿಗಾಗುವ ವಿಪರೀತ ಸಂತೋಷದಿಂದ.
ಇದು ಸುಮ್ನೆ ಆಹಾ ಚಂದ ಇದೆ ಅನ್ನೋ ಮೆಚ್ಚುಗೆ ಅಷ್ಟೇ ಅಲ್ಲ. ನನ್ನ ಹೃದಯ ಹಾರುತ್ತದೆ ಅಂದ್ರೆ ಅದೊಂದು ಶಾರೀರಿಕ ಪ್ರತಿಕ್ರಿಯೆ. ಅದನ್ನ ತಡೆಯೋಕಾಗಲ್ಲ. ಈ ಒಂದು ಕ್ಷಣ ಕವಿಗೂ ಪ್ರಕೃತಿಗೂ ಇರುವ ಸಂಬಂಧವನ್ನೇ ನಿರ್ಧರಿಸ್ಬಿಡುತ್ತೆ.
ಸರಿ, ಈ ಸಂತೋಷ ಬರೀ ಒಂದು ಕ್ಷಣಕ್ಕೆ ಸೀಮಿತನಾ? ಖಂಡಿತ ಇಲ್ಲ. ಇದು ಕವಿಯ ಇಡೀ ಜೀವನದುದ್ದಕ್ಕೂ ಹರಡ್ಕೊಂಡಿದೆ. ಹೇಗೆ ಅಂತ ನೋಡೋಣ ಬನ್ನಿ.
ಇಲ್ಲೇ ಗಮನಿಸಬೇಕಾದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಭಾವನೆಯ ನಿರಂತರತೆ. ಕವಿ ಪ್ರಕಾರ ಅವರ ಬಾಲ್ಯ, ಯೌವನ ಮತ್ತೆ ವೃದ್ಧಾಪ್ಯ ಈ ಮೂರೂ ಹಂತಗಳನ್ನು ಒಂದೇ ದಾರದಲ್ಲಿ ಹಿಡಿದಿಟ್ಕೊಂಡಿರೋದೇ ಈ ಪ್ರಕೃತಿಯ ಮೇಲಿನ ಪ್ರೀತಿ.
ಈ ಸಾಲುಗಳು ಎಷ್ಟು ಭಾವೋದ್ರಿಕ್ತವಾಗಿವೆ ನೋಡಿ. ಅಂದ್ರೆ ಪ್ರಕೃತಿಯ ಜೊತೆಗಿನ ಈ ಅದ್ಭುತ ಸಂಬಂಧ ಇಲ್ಲದಿದ್ರೆ ಆ ಜೀವನ ಬದುಕೋಕೆ ಲಾಯಕ್ಕೆ ಅಲ್ಲ ಅಂತ ಕವಿ ಹೇಳ್ತಿದ್ದಾರೆ. ಅಷ್ಟೊಂದು ಮುಖ್ಯ ಇದು ಅವರಿಗೆ.
ಸರಿ, ಈಗ ಸಮಯ ಬಂದಿದೆ ಆ ದೊಡ್ಡ ರಹಸ್ಯವನ್ನ ಭೇದಿಸೋಕೆ. ಕವಿತೆಯ ಹೃದಯ ಭಾಗದಲ್ಲಿರೋ ಆ ವಿರೋಧಾಭಾಸದ ಅಸಲಿ ಅರ್ಥವಾದ್ರೂ ಏನು?
ಹಾಗಾದ್ರೆ ಇದರ ಹಿಂದಿನ ಗುಟ್ಟು ಏನಂದ್ರೆ, ಈ ಸಾಲನ್ನ ಅಕ್ಷರಶಃ ಅರ್ಥ ಮಾಡ್ಕೋಬಾರ್ದು. ಇದೊಂದು ರೂಪಕ. ನಮ್ಮ ಬಾಲ್ಯದ ವ್ಯಕ್ತಿತ್ವವೇ ನಮ್ಮ ಇವತ್ತಿನ ವಯಸ್ಕ ವ್ಯಕ್ತಿತ್ವಕ್ಕೆ ಅಡಿಪಾಯ. ಬಾಲ್ಯದಲ್ಲಿ ನಾವು ಕಲಿತ ಪಾಠಗಳು, ಅನುಭವಿಸಿದ ಸಂತೋಷಗಳು, ಆ ಪ್ರಪಂಚವನ್ನೇ ನೋಡುವ ವಿಸ್ಮಯದ ಭಾವನೆ ಇದೆಯಲ್ಲ, ಅದೇ ನಮ್ಮ ಇವತ್ತಿನ ವ್ಯಕ್ತಿತ್ವಕ್ಕೆ ಕಾರಣ.
ಆ ಅರ್ಥದಲ್ಲಿ ಮಗುವೇ ಮನುಷ್ಯನಿಗೆ ತಂದೆಯಾಗುತ್ತಾನೆ.
ಇದೇ ಕಾರಣಕ್ಕೆ ಕವಿಗೆ ಬಾಲ್ಯದ ದೃಷ್ಟಿಕೋನ ಅಷ್ಟೊಂದು ಮುಖ್ಯ ಅನ್ಸತ್ತೆ. ಯಾಕಂದ್ರೆ ನಾವು ದೊಡ್ಡವರಾಗ್ತಾ ಆಗ್ತಾ ಈ ಜಂಜಾಟದಲ್ಲಿ ಪ್ರಪಂಚದ ಸೌಂದರ್ಯವನ್ನೇ ಮರೆತು ಬಿಡ್ತೀವಿ ಅಲ್ವಾ? ಆದ್ರೆ ಒಂದು ಮಗುವಿನ ಕಣ್ಣುಗಳು ಎಲ್ಲವನ್ನೂ ಮೊದಲ ಬಾರಿ ನೋಡೋ ಹಾಗೆ ವಿಸ್ಮಯದಿಂದ ನೋಡುತ್ತೆ. ಆ ದೃಷ್ಟಿಕೋನವನ್ನೇ ಜೀವನ ಪೂರ್ತಿ ಉಳಿಸ್ಕೋಬೇಕು ಅನ್ನೋದು ಈ ಕವಿತೆಯ ಆಶಯ.
ಮುಖ್ಯ ರಹಸ್ಯತೋ ಬಗೆಹರಿಯಿತು. ಆದ್ರೆ ಕಥೆ ಇಷ್ಟಕ್ಕೆ ಮುಗ್ದಿಲ್ಲ. ಈ ಪುಟ್ಟ ಪದ್ಯದಲ್ಲಿ ಇನ್ನೂ ಎಷ್ಟೋ ಪದರಗಳು ಅಡಗಿವೆ.
ನೈಸರ್ಗಿಕ ಭಕ್ತಿ ಅಂದ್ರೆ ಸುಮ್ನೆ ಪ್ರಕೃತಿ ಪ್ರೀತಿಯಲ್ಲ, ಅದಕ್ಕಿಂತಾನೂ ಹೆಚ್ಚಿನದು. ಇದೊಂದ್ ರೀತಿ ಆಧ್ಯಾತ್ಮಿಕ ಸಂಬಂಧ. ನಮ್ಮ ಪ್ರತಿ ದಿನವೂ ಪ್ರಕೃತಿಯ ಮೇಲಿನ ಪ್ರೀತಿ, ಗೌರವದ ಮೂಲಕ ಒಂದಕ್ಕೊಂದು ಬೆಸೆದುಕೊಂಡಿರಬೇಕು ಅನ್ನೋದು ಕವಿಯ ಆಳವಾದ ಬಯಕೆ.
ಈಗ ಒಂದು ಸಖತ್ ಇಂಟ್ರೆಸ್ಟಿಂಗ್ ಥಿಯೋರಿ ಬಗ್ಗೆ ಮಾತಾಡೋಣ. ಈ ಕವಿತೆಗೂ ಗಣಿತಕ್ಕೂ ಏನಾದ್ರೂ ಸಂಬಂಧ ಇರಬಹುದಾ?
ಈ ಥಿಯರಿ ಕೇಳೋಕೆ ಎಷ್ಟು ಚೆನ್ನಾಗಿದೆ ನೋಡಿ. ವರ್ಡ್ಸ್‌ವರ್ತ್ಗೆ ಜ್ಯಾಮಿತಿ ಅಂದ್ರೆ ಬಹಳ ಇಷ್ಟವಾಗಿತ್ತು. ಈಗ ನೋಡಿ, ಕಾಮನಬಿಲ್ಲು ಒಂದು ವೃತ್ತದ ಒಂದು ಭಾಗ ಅಲ್ವಾ? ವೃತ್ತ ಅನ್ನೋದು ಶಾಶ್ವತತೆಯ ಸಂಕೇತ. ಕವಿತೆಯ ಕೊನೆಯ ಪದ ಪಾಯೇಟಿ. ಗಣಿತದ ಪಾಯ್ ಅಂದ್ರೆ ಪಾಯಿ ತರಾನೇ ಧ್ವನಿಸುತ್ತೆ. ಪಾಯ್ ಅನ್ನೋದು ಹೇಗೆ ಒಂದು ಅಂತ್ಯವಿಲ್ಲದ ಸಂಖ್ಯೆಯೋ ಹಾಗೆ ಪ್ರಕೃತಿಯ ಜೊತೆಗಿನ ನಮ್ಮ ಸಂಬಂಧನೂ ಅನಂತ ಅನ್ನೋದು ಕವಿಯ ಆಳವಾದ ಸಂದೇಶ ಆಗಿರಬಹುದು. ಈ ಕವಿತೆ ಇವತ್ತಿಗೂ ಎಷ್ಟು ಪ್ರಸ್ತುತವಾಗಿದೆ ಅಂದ್ರೆ, ಇದನ್ನ ಇವತ್ತು ಪರಿಸರ ವಿಮರ್ಶೆ ಅಥವಾ ಈಕೋ ಕ್ರಿಟಿಸಿಸಮ್ ಅನ್ನೋ ಒಂದು ಹೊಸ ದೃಷ್ಟಿಕೋನದಿಂದಲೂ ನೋಡ್ತಾರೆ. ಅಂದ್ರೆ ಸಾಹಿತ್ಯಕ್ಕೂ ಮತ್ತೆ ನಮ್ಮ ಪರಿಸರಕ್ಕೂ ಇರೋ ಸಂಬಂಧವನ್ನ ಅಧ್ಯಯನ ಮಾಡೋದು.
ಯೋಚನೆ ಮಾಡಿ, 1802 ಅಂದ್ರೆ 200ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಬರೆದ ಈ ಕವಿತೆ ಇವತ್ತಿನ ನಮ್ಮ ಪರಿಸರ ಸಮಸ್ಯೆಗಳ ಬಗ್ಗೆ ಮಾತಾಡ್ತೆ. ಇದು ಪ್ರಕೃತಿಯನ್ನ ಮನುಷ್ಯನ ಉಪಯೋಗಕ್ಕೆ ಇರೋ ವಸ್ತು ಅಂತ ನೋಡೋದಿಲ್ಲ, ಬದಲಾಗಿ ಅದಕ್ಕೆ ಅದರದೇ ಆದೊಂದು ಮೌಲ್ಯ ಇದೆ ಅಂತ ಹೇಳುತ್ತೆ. ಇವತ್ತಿನ ಹವಾಮಾನ ಬದಲಾವಣೆಯ ಚರ್ಚೆಗಳಿಗೆ ಇದು ನೇರವಾಗಿ ಸಂಬಂಧಪಟ್ಟಿದ್ದು ಅಲ್ವಾ?
ಹಾಗಾದ್ರೆ ಯಾಕೆ ಈ ಕವಿತೆ 200ಕ್ಕೂ ಹೆಚ್ಚು ವರ್ಷಗಳಾದ್ರೂ ನಮ್ಮ ಮನಸ್ಸನ್ನ ಹಿಡಿದಿಡುತ್ತೆ? ಏನಿದರ ಶಾಶ್ವತ ಶಕ್ತಿಯ ಹಿಂದಿನ ಗುಟ್ಟು?
ಯಾಕಂದ್ರೆ ಇದು ಒಂದು ಸಾರ್ವತ್ರಿಕ ಸತ್ಯವನ್ನ ತುಂಬಾ ಸರಳವಾಗಿ ಹೇಳುತ್ತೆ. ನಮ್ಮ ಬಾಲ್ಯದ ವಿಸ್ಮಯದ ಭಾವನೆಯನ್ನ ಜೀವಂತವಾಗಿ ಇಟ್ಕೊಳ್ಳೋದೇ ಒಂದು ಸಂತೃಪ್ತ ಜೀವನದ ಕೀಲಿಕೈ. ಬಾಲ್ಯದ ತಿಳುವಳಿಕೆ ನಮ್ಮ ವಯಸ್ಕ ಜೀವನದುದ್ದಕ್ಕೂ ದಾರಿ ತೋರಿಸುತ್ತೆ. ಜಸ್ಟ್ ಇಮ್ಯಾಜಿನ್, 1808ರಲ್ಲಿ ಬರೆದಿದ್ದು. ಆದ್ರೂ ಪ್ರಕೃತಿಯೊಂದಿಗಿನ ನಮ್ಮ ಸಂಬಂಧದ ಬಗ್ಗೆ ಇದು ಹೇಳೋ ಮಾತು ಇವತ್ತಿಗೂ ಅಷ್ಟೇ ಫ್ರೆಶ್ ಆಗಿದೆ ಅಲ್ವಾ?
ಕೊನೆಗೆ ಈ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ವರ್ಡ್ಸ್‌ವರ್ತ್ ಅವರು ನಮ್ಮ ಬಾಲ್ಯ ನಮ್ಮನ್ನ ಹೇಗೆ ರೂಪಿಸುತ್ತೆ ಅನ್ನೋದ್ರ ಬಗ್ಗೆ ಯೋಚಿಸೋ ಹಾಗೆ ಮಾಡಿದ್ರು. ಹಾಗಾದ್ರೆ ನಮ್ಮ ಇವತ್ತಿನ ವ್ಯಕ್ತಿತ್ವಕ್ಕೆ ನಮ್ಮ ಬಾಲ್ಯದ ಯಾವ ಅಂಶ ಕಾರಣವಾಗಿರ್ಬೋದು? ಯಾವ ನೆನಪು, ಯಾವ ಭಾವನೆ ಇವತ್ತಿಗೂ ನಮ್ಮ ಜೊತೆಗಿದೆ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ.